ಮಾತೆರ್ಗಳ ನಮಸ್ಕಾರ, ನಾನು ನಿಮ್ಮ ಸಿಂಚನ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ.
ಆ್ಯನಿವರ್ಸರಿಗೆ ಲೇಟಾಗಿ ಗಿಫ್ಟ್ ಕೊಡೋಕ್ಕೆ ಅಂತ ಕೊಡ್ಸೋಕ್ಕೆ ಕರ್ಕೊಬಂದಿದ್ದಾನೆ. ಹಲೋ, ಸೇ ಹಾಯ್ ಅಣ್ಣ.
ಹಾಯ್.
ನೋಡಿ, ಇವರೇ ಯೋಗೀಂದ್ರ ಅಂತ, ಮಲ್
ನೀನು ಇನ್ಸ್ಟಾದಲ್ಲೆಲ್ಲ ಹಾಕ್ಬೇಡ ಮೊದಲೇ ಹೇಳಿದೆ ನಾನು.
ಮಲ್ಬಾರಿನ ಒಂದು ಅತ್ಯುತ್ತಮ ಏನಂತಾರೆ ಪರ್ಸನ್.
ಪರ್ಸನ್.
ನಮ್ದು ಏನ್ ಶಾಪಿಂಗ್, ನಾವು ಗೋಲ್ಡ್ ಏನ್ ಶಾಪ್ ಮಾಡ್ತೀವಿ ಎಲ್ಲ ಯೋಗೀಂದ್ರ ಅಣ್ಣವರ ದಯೆ, ಪ್ರಸಾದ, ಆಶೀರ್ವಾದ. ನೋಡಿ, ಉಡು ಉಡುಪಿಲಿದ್ರು ಇಷ್ಟು ದಿನ, ನಮ್ಗೆಲ್ಲ ಚೆನ್ನಾಗಿ ಗೋಲ್ಡ್ ಕೊಡ್ಸ್ಬಿಟ್ಟು ಇವಾಗ ಹೇಳ್ದೆ ಕೇಳ್ದೆ ಬಿಟ್ಟು ಬೆಂಗಳೂರಿಗೆ ಬಂದು ಶಿಫ್ಟ್ ಆಗಿದ್ದಾರೆ.
ಆಮೇಲೆ
ನಾವು ನಾವ್ ನಾ ನಾವ್ ಎಲ್ಲಿಗೆ ಹೋಗ್ಬೇಕು?
ಮತ್ತೆ ರಿಟರ್ನ್ ಹೋಗ್ತೀನಿ.
ಹಾ, ಈಗ ನಾವು ಇವರಿಗೋಸ್ಕರ ಗೋಲ್ಡ್ ತಗೊಳಕ್ಕೆ ಉಡುಪಿಯಿಂದ ಬೆಂಗಳೂರಿಗೆ ಬಂದಿದ್ದೀವಿ.
ಹ್ಞೂ, thank you.
ಹಾ, ನೋಡಿ, ಮಲ್ಬಾರಿನ ಪ್ರೈಮ್ ಕಸ್ಟಮರ್ಸ್ ನಾವು. ಎಲ್ಲೋದ್ರೂ ಮಲ್ಬಾರ್ನ ಹುಡ್ಕೊಂಡು ಯೋಗೀಂದ್ರ ಅಣ್ಣಂಗೋಸ್ಕರ ಮಲ್ಬಾರಿಗೆ ಹುಡ್ಕೊಂಡ್ ಬರೋದು ನಾವು. ಅಲ್ಲ, ಹೆಂಗ್ ನಡೀತಿದೆ ಅಣ್ಣ?
ಸೂಪರ್.
ಸೂಪರಾ?
ಹ್ಞೂ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಇವತ್ತು ಎಲ್ಲ ಆಫರಲ್ಲಿ ಡಿಸ್ಕೌಂಟ್ ಮಾಡಿ ಕೊಟ್ಬಿಡಿ ಆಯ್ತಾ?
Offer zero making.
ನೋಡಿ ಅಣ್ಣ, ನಾವು ಉಡುಪಿಯಿಂದ ಇಲ್ಲಿ ತನಕ ಬಂದಿದೀವಿ ಅಂದ್ರೆ ನೀವು ಫ್ರೀಯಾಗಿ ಕೊಡ್ಬೇಕು ನಮ್ಗೆ ಏನಾದ್ರು.
ಖಂಡಿತ ಕೊಡೋಣ, ಅದಕ್ಕೇನಂತ.
ಈ ಸಲ ಆನಿವರ್ಸರಿ ಗಿಫ್ಟ್ ಸ್ವಲ್ಪ ಲೇಟಾಗೇ ಬಂತು. ಲೇಟಾಗಿ ಬಂದು ಲೇಟೆಸ್ಟ್ ಆಗಿರ್ಲಿ ಅಂತ ಹೇಳಿ ಡೈರೆಕ್ಟ್ ಮಲ್ಬಾರಿಗೆ ಕರ್ಕೊಂಡು ಹೋಗಿದ್ದ ರಕ್ಷು. ಏನಾದರೂ ತಗೋ, ನಿಂಗೆ ಇಷ್ಟ ಬಂದಿದ್ದು ಅಂತ ಹೇಳಿ ಒಂದು ಬಜೆಟ್ ಕೊಟ್ಟ. ನಾನು ಉಂಗುರ, ಬ್ರೆಸ್ಲೆಟು ಅದು ಇದು ಅಂತ ನೋಡಿ ಕೊನೆಗೆ ಒಂದು ಬ್ರೆಸ್ಲೆಟ್ ತರ ಇರುವಂತ ಒಂದು ಬ್ಯಾಂಗಲ್ನ ಫೈನಲೈಸ್ ಮಾಡಿ ತಗೊಂಡೆ. ನಂಗಂತೂ ತುಂಬಾನೇ ಇಷ್ಟ ಆಯ್ತು.
ಪಾಪ ರಕ್ಷಿತ ಹಿಂದಿನ ಮೊಸರೆ ತಿಕ್ಕದು. ಸೊ ಇವತ್ತು ನಾನು ಲಾಸ್ಟ್ ವರ್ಕಿಂಗ್ ಡೇ ಮಾಡಿದೆ, because ಎಲ್ಲ ಪ್ಯಾಕಿಂಗ್ ಆಗಬೇಕಂತ. ಈಗ ಪ್ಯಾಕಿಂಗ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ಸೊ ಫಸ್ಟು ಮೇಕಪ್ ಕಿಟ್ಟೆಲ್ಲ ಏನು ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಬಿಡೋಣ, ಯಾಕಂದರೆ ಇನ್ನೊಂದು ಸ್ವಲ್ಪ ದಿನ <laughs> ಸ್ವಲ್ಪ ತಿಂಗಳುಗಳ ಕಾಲ ಅದನ್ನು ಮುಟ್ಟೋಕ್ಕಿರಲ್ಲ ನನಗೆ. ಒಂದ್ಸಲ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ. ಸೊ ರಕ್ಷಿತಾ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸಿ, ನನ್ನ ಬೇಬೀಸ್ ಎಲ್ಲ ಕ್ಲೀನ್ ಆಗಿದೆ. ಎಲ್ಲರಿಗೂ ಇವತ್ತು ಎಷ್ಟೋ ತಿಂಗಳ ಮೇಲೆ ಡೀಪ್ ಡೀಪ್ ಸ್ನಾನ ಸ್ನಾನ ಮಾಡಿಸಿ ಜೋಜ ಮಾಡಿಸಿದ್ದೀನಿ. ಸ್ವಲ್ಪ ತಿಂಗಳು ಅದಕ್ಕೆಲ್ಲ ರೆಸ್ಟ್, ಇವಾಗ ಮಲ್ಕೊಳ್ಳಿ ಅಂತ. ಎವ್ರಿ ಡೇ ಬೆಳಗ್ಗೆ ಎದ್ದಾಗೆಲ್ಲ ಇದೇ ನನ್ನ ಕೈಯಲ್ಲಿ ಇರ್ತಾ ಇದ್ದಿದ್ದು. ಸೊ ಹಂಗಾಗಿ ತುಂಬ ಮಿಸ್ ಮಾಡ್ಕೊತೀನಿ ಇವುಗಳನ್ನೆಲ್ಲ. ಒಂಥರ ಮಿಕ್ಸಡ್ ಫೀಲಿಂಗು ಇವಾಗ ಹತ್ರ ಹತ್ರ ಬರ್ತಿದೆ ಅಂದಾಗ. ಲೈಕ್ ವೀಸಾ ಎಲ್ಲ ಆಯಿತು, ಹೊರಡೋದು ಅಂದಾಗ ತುಂಬ ಖುಷಿ ಆಗ್ತಿತ್ತು. ಇನ್ನೊಂದು ಹತ್ರ ಹತ್ರ ಬರ್ತಿದೆ ಅನ್ಬೇಕಾದ್ರೆ ಏನೋ ಒಂಥರ ಎಮೋಷನ್ಸ್. ಲೈಕ್ ನಂಗೆ ಇವತ್ತಂತೂ ಲಾಸ್ಟ್ ಬ್ರೈಡಲ್ ಬುಕ್ಕಿಂಗ್ ಮುಗಿಸ್ದೆ, ಪ್ಯಾಕಿಂಗ್ ಮಾಡಿ ಹೊರಡ್ಬೇಕಲ್ಲ ಅಂತ. ಆವಾಗಲೂ ಅಷ್ಟಕ್ಕೊಂದೇನು ಫೀಲ್ ಆಗಿಲ್ಲ. ಬಟ್ ಇವಾಗ ಬಂದು ಮೇಕಪ್ ಕಿಟ್ ಎಲ್ಲ ಕ್ಲೀನ್ ಮಾಡಿ ಬ್ರಷ್ ಎಲ್ಲ ತೊಳೆದು ಇಡಬೇಕಾದ್ರೆ ಲೈಕ್ ಏನೋ ಒಂಥರ ಲೈಕ್ ಹೇಳೋಕ್ಕಾಗಲ್ಲ. ಸೊ ಒಂಥರ ಮಿಕ್ಸ್ಡ್ ಫೀಲಿಂಗ್. ರಕ್ಷಿತ್ ಕೂಡ ಬ್ಯಾಂಗ್ಳೂರಿಂದ ಹೊರಟಿದ್ದಾನೆ. ಸೊ ಇನ್ನು ಇನ್ನು ಎಷ್ಟು ದಿನನೂ ಇವತ್ತು ಸೋಮವಾರ ಫೋರ್ ಡೇಸ್ ಇದೆ ಅಷ್ಟೇ ನಮಗೆ ಎಲ್ಲದು ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಟೈಮು, ಲೆಸ್ ಟೈಮು. ಬಟ್ ಆದರೆ We have to make it ಅಷ್ಟೆ. ಎಷ್ಟು ಮಿಸ್ ಮಾಡ್ಕೊಂತೀಯ ಮಷಿನ್ಸ್ ಎಲ್ಲ?
ಛೀ, ನನಗೆ ಹೇಳಕ್ಕಾಗ್ತಾ ಇಲ್ಲ, ನನಗೆ ಹೊರಟೆ ಸಿಗ್ತಾ ಇಲ್ಲ. ಅವಳು ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ, ನಾನು ಮಾಡ್ತಿಲ್ಲ. ಈ ನನ್ನ ಮಗಳು ಹೋಗ್ತಾಳ, ಇನ್ನು ಮುಸ್ರೆ ತಿಕ್ಕ ಜೀವನ ನಂದು.
ನನ್ಗೆ ನನಗೆ ಬೆಳಿಗ್ಗೆ ಎದ್ರೆ ಇವೆಲ್ಲ ನನ್ನ ಕೈಯಲ್ಲಿ, ರಕ್ಷಿತಂಗ್ ಬೆಳಿಗ್ಗೆ ಎದ್ರೆ ಅವೆಲ್ಲ ಅವೆಲ್ಲ ಅವಳ ಕೈಯಲ್ಲಿ.
ಇವಳು ನೀನು ಇದಲ್ಲ. ಮೂರು ತಿಂಗಳಿಂದ ನಾನು ಬಾರಿ ಇದ್ರ ಜೊತೆ ಬೆ ಬೆರ್ತೋಗ್ಬಿಟ್ಟಿದ್ದೀನಿ.
ಇವಾಗ ಅದಕ್ಕೆ ಲಾಸ್ಟ್ ಒಂದ್ಸಲ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. But I will be back soon. ನಂಗೆ ಆಗಲ್ಲಪ್ಪ, ತುಂಬ ಮಿಸ್ ಮಾಡ್ಕೊತೀನಿ. ಹೇಳೋದಷ್ಟೇ, ಹೋಗ್ಬೋದು ಇರ್ಬೋದು ಅಂತ. ಬಟ್ ಇವತ್ತೇ ನಂಗೆ ಒಂಥರ ಅದು ಫೀಲಿಂಗ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನಂಗೆ ಇವಾಗ ಒಂಥರ ಫೀಲ್ ಆಗ್ತಾ ಇದೆ.
ಹ್ಮ್ ನೀನ್ ನಾಳ್ದು ಎಲ್ಲರನ್ನೂ ಅಳಿಸ್ತೀಯ ಗೊತ್ತಾ?
ಹಾಂ,
ಚಡ್ಡಿ ಒದ್ದೆಗ ತನಕ ಅಳಿಸ್ತೀಯ ಕಣೆ. ನಾ ಬರೋದಿಲ್ಲ, ನೀವು ಹೋಗು.
ಹಾಯ್ ಅಂತೂ finally three days left, only three days left. ಇವಾಗ ಒಂಥರ ಹಿಂಗೆ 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 ಆಗ್ತಾ ಇದೆ. ಬಟ್ ರಕ್ಷಿತ್ ಕೂಡ ಅವನ ಜಾಬ್ ಎಲ್ಲ
ಬಿಟ್ಟು ಹೊರಟಿದ್ದೇನೆ.
ಬಿಟ್ಟು ಉಡುಪಿಗೆ ಬಂದ್ವಿ. ಸಾಗರಕ್ಕೆ ಬಂದ ನಿನ್ನೆ ನೈಟು. ಇನ್ನು ಉಡುಪಿಗೆ ಬಂದ್ಮೇಲೆ ಏನಾಗಿದೆ ಅಂದರೆ, ಸ್ವಲ್ಪ ನಮ್ಮ ಹರಕೆಗಳು, ದೇವರು ಅದೆಲ್ಲ ಪೆಂಡಿಂಗ್ ಇದೆ ಅಲ್ಲ. ಸೊ ಟೆಂಪಲ್ ರನ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ನಿನ್ನೆ ಆನ್ the way ಬರ್ತಾನೆ ನಮ್ದೆಲ್ಲ ಟೆಂಪಲ್ ರನ್ ಮಾಡ್ಕೊಂಡೇ ಬಂದ್ವಿ, ಕೊಲ್ಲೂರು, ಮಾರಣಕಟ್ಟೆ ಅಂತೆಲ್ಲ. ಸೊ ಇವಾಗ ಉಡುಪಿಗೆ ಬಂದು ಆಲ್ಮೋಸ್ಟ್ ಇವತ್ತು ಫುಲ್ ಟೆಂಪಲ್ ರನ್ ಇಡೋಣ ಅಂತಾನೆ ಅನ್ಕೊಂಡಿದೀವಿ. ಅದಾದ್ಮೇಲೆ ಇವಾಗ ಮೇಯ್ನ್ ನಾವು ಈಗ ಫಾರಿನ್ ಶಿಫ್ಟ್ ಆಗ್ತಿದೀವಿ ಅಂದಾಗ ಮೇಯ್ನ್ ನಾವು ಕೆಲವೊಂದು ಥಿಂಗ್ಸ್ಗಳನ್ನೆಲ್ಲ ನಾವು ಇಲ್ಲಿಂದನೇ ಮಾಡ್ಕೊಂಡು ಹೋಗಬೇಕು ಪ್ರಿಪೇರ್ ಆಗಿ. ಸ್ಪೆಷಲಿ ಬಂದು ಬ್ಯಾಂಕ್ ಅಕೌಂಟ್ ಏನು ಮಾಡ್ಕೊಳ್ಬೇಕದು,
ಎನ್ ಆರ್ ಒ ಮತ್ತು ಎನ್ ಆರ್ ಐ ಅಂತ ಆಗುತ್ತೆ, ಎನ್ ಆರ್ ಇ ಅಂತ.
ಹಾಂ ಹಾಂ ಅದನ್ನು ಮಾಡ್ಕೊಳ್ಬೇಕು.
ಸೊ ಅದು ಚೇಂಜ್ ಆಗಬೇಕು.
ಸೊ ಅದ್ರದ್ದು ಪ್ರೊಸೀಜರ್ಸ್ ನಡೀತಿದೆ.
ಸ್ವಲ್ಪ ಡಿಲೇ ಆಯಿತು.
I think ಅದು ಡಿಲೇ ಆಯಿತು, we are late.
ಹ್ಞೂ, ಅದು ಕನ್ವರ್ಷನ್ಗೆ ತ್ರೀ ಡೇಸ್ ಬೇಕಂತೆ.
So ಅದು ಎನ್ ಆರ್ ಇನ್ನು ತ್ರೀ ಡೇಸಲ್ಲಿ ನಾವು ಎನ್ ಆರ್ ಐ ಆಗಿರ್ತೀವಲ್ಲ, ಸೊ ಹಂಗಾಗಿ ನೋಡ್ಬೇಕು ಅದ್ರದ್ದು ಏನು ಅಂತ. ಸೊ ಅದೊಂದು ನಮ್ಮದು ಮಿಸ್ಟೇಕ್ ಆಯಿತು. ಮಿಸ್ಟೇಕ್ ಅಂದರೆ ನಮಗೆ ವೀಸಾ ಬಂದಿದ್ದು ಲೇಟ್, ಸೊ ಹಾಗಾಗಿ ಎಲ್ಲ ಡಿಲೇ ಆಗಿದ್ದು ಅಷ್ಟೇ ಆಯಿತು.
ಹ್ಞೂ,
ಮತ್ತು ಇನ್ನೊಂದು international driving licence. In case ನಿಮಗೆ ಡ್ರೈವಿಂಗ್ ಹುಚ್ಚಿದ್ರೆ, <laughs> ಡ್ರೈವಿಂಗ್ ಕ್ರೇಜ್ ಇದ್ದರೆ, ಫಾರಿನ್ ಹೋದಾಗಲೂ ನಿಮಗೆ ಡ್ರೈವಿಂಗ್ ಮಾಡಬೇಕು ಅಂದಾಗ ನಾವು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ನ India ದಿಂದನೇ ಮಾಡ್ಕೊಂಡು ಹೋಗಬೇಕು. ಇಲ್ಲಿರುವಂಥ ಮಹಾನ್ ಭಾವರು ಕೂತ್ರು ನಿಂತ್ರೆ ಸ್ಟೇರಿಂಗಲ್ಲಿ ಅರ್ಧ ಹೊಸಿ ಜೀವನ ಮಾಡಿದ್ದಾರೆ. ಅವನಿಗೆ ಸ್ಟೇರಿಂಗ್ ಬಿಟ್ಟಿರೋಕ್ಕೆ ಆಗಲ್ಲ. ಸೊ ಹಂಗಾಗಿ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಒಂದು ಮಾಡಿಸ್ಕೊಳ್ಬೇಕು ಅಂತ ಅವ್ನ ಫ್ರೆಂಡ್ ಎಲ್ಲ ಆರ್ ಟಿ ಒದಲ್ಲಿ ಇದ್ದರು. ಸೊ ಹಂಗಾಗಿ ಸ್ವಲ್ಪ ಇನ್ಫ್ಲುಯೆನ್ಸ್ ಎಲ್ಲ ಮಾಡಿ ಸ್ವಲ್ಪ ಬೇಗನೆ ಮಾಡಿಸ್ಕೊಳ್ಳೋಣ ಅಂತ ಇವತ್ತು ಬೆಳಿಗ್ಗೆ ಬೇಗ ಎದ್ದು ಒಂದೆರಡು ಟೆಂಪಲ್ ಎಲ್ಲ ಮುಗಿಸಿ ಬಂದ್ವಿ. ನೋಡಿ, ಊರ್ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಆದಂತ ರಕ್ಷಿತ್ ಕುಮಾರ್ ಎಸ್ ಜೋಗಿ ಅವರ ಬಟ್ಟೆ ಬೇರೆನೆಲ್ಲ ಹರಡಾಕಿಟ್ಟಿದ್ದಾರೆ. ಅಲ್ಲ ರಕ್ಷು, ನಿಂದು ಎಷ್ಟು ಬಟ್ಟೆ ಇದೆ ಅಂದ್ರೆ ಇದು ಅರ್ಧ ಅರ್ಧ ಕಬರ್ಡ್ ಒಂದು ಇಲ್ಲಿ ಇರೋದು ಇವಾಗ, ಇನ್ನರ್ಧ ಕಬರ್ಡ್ ಪೂರ ಇದೆ ಅಲ್ಲಿ, ಫುಲ್ ಕಬರ್ಡ್ ಇದೆ.
ಕಣ್ಣಾಕ್ಬೇಡ ಗುರು,
ಇದು ಕಾಲ್ ಕಬರ್ಡ್ ಏನ.
ಕಣ್ಣಾಕ್ಬೇಡ್ರಪ್ಪ.
ಈಗ ಎಲ್ಲ ಡ್ರೆಸ್ನ ಫಿಲ್ಟರ್ ಮಾಡಿ,
ನೋಡಿ, ನನ್ನ ಸಾಕ್ಸ್ ಎಷ್ಟು ದೊಡ್ಡದು, ಇಷ್ಟು ಚೀಲ ಉಂಟು.
ನಿನ್ನಷ್ಟು ದಪ್ಪ ಇದೆ, ನಿನ್ನ ಹೊಟ್ಟೆ ಅಷ್ಟು ದಪ್ಪ ಇದೆ, ಸಾಕ್ಸ್ಟಿಲ್ಲ. ಈಗ ಎಲ್ಲದನ್ನು ಸಾರ್ಟ್ ಮಾಡಬೇಕು. ಅವನಿಗೆಲ್ಲ ಮಾಡ್ಕೊಡ್ಬೇಕು ಮೂಗ್ತುದಿಗೆ, ಯಾವುದು ಮಾಡ್ಕೊಳಲ್ಲ.
ಫಾರಿನ್ಗೆ ಲಗೇಜ್ ಪ್ಯಾಕ್ ಮಾಡೋದಿದ್ರೆ ಈ ತರ ಏನಂತಾರೆ ಇದಕ್ಕೆ, vacuum cover, vacuum covers ಅಂತ ಹೇಳ್ತಾರೆ.
vacuum cover
ಇದರಿಂದ ನಿಮಗೆ ಜಾಗ ಸೇವ್ ಆಗುತ್ತೆ ಅಲ್ವಾ? ಈ ತರ ಕವರ್ಸ್ ಬರುತ್ತೆ, ಅಮೆಝಾನ್ ಅಲ್ಲಿ ಇದು ಸಿಗುತ್ತೆ.
ತೋರಿಸ್ತೇನೆ
ನಾನು ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಈ ತರ ಕವರ್ಸ್ ಎಷ್ಟು ತರ ಕರೆಕ್ಟ್ ನಿಮ್ಮ ಲಗೇಜ್ ಅಲ್ಲಿ ಆ ಶರ್ಟ್ಸ್ ಎಲ್ಲ ಸೆಟ್ ಮಾಡ್ಬಿಟ್ಟು ಹಿಂಗಿಟ್ಟು ಅವರೇ ಕೊಡ್ತಾರ ಅದನ್ನ.
ಈ ಥರ ಒಂದು ಎಳಿಬೇಕು, ಅವ್ರು ಪಿನ್ ಕೊಟ್ಟಿರ್ತಾರೆ, ಹಾಂ ಅದು ಬರುತ್ತೆ. ಅದನ್ನು ಎಳೆದ ಮೇಲೆ ಇದಕ್ಕೂ ಕ್ಯಾಪ್ ಇರ್ತದೆ.
ಎಳ್ದ್ಯಾ ನೀನೀಗ?
ಹಾಂ ಎಳೆದು ಈ ಥರ ಒಂದು ಕ್ಯಾಪ್ ಇರುತ್ತೆ. ಫಸ್ಟ್ ಈ ಕ್ಯಾಪನ್ನು ಓಪನ್ ಮಾಡಿ ಇದನ್ನು ಇದಕ್ಕೆ ಲಾಕ್ ಇರುತ್ತೆ ಇಲ್ಲಿ, ಇದನ್ನು ಹಿಂಗೆ ಟೈಟ್ ಮಾಡಿ.
ಈ ಥರ ಏರನ್ನು ಹೊರಗೆ ತೆಗಿಲಿಕ್ಕೆ ಒಂದು ಸಣ್ಣ ಮಷಿನ್ ಥರ ಕೊಡ್ತಾರೆ. ಅದರಲ್ಲಿ ಈ ಥರ ನಾವು ಪಂಪಿಂಗ್ ಥರ ಮಾಡಿದರೆ ಒಳಗಡೆ ಇದ್ದಿದ್ದು ಏರೆಲ್ಲ ಹೊರಗಡೆ ಹೋಗ್ಬಿಟ್ಟು ಫುಲ್ ಒಂಥರ ವ್ಯಾಕ್ಯೂಮ್ ಆಗಿಬಿಡುತ್ತೆ. ಸೊ ಇದರಿಂದ ನಿಮಗೆ ಕ್ಲೀನಾಗಿ ಜಾಗ ಸೇವ್ ಆಗುತ್ತೆ ಲಗೇಜ್ ಪ್ಯಾಕ್ ಮಾಡಬೇಕಾದ್ರೆ. ಈವನ್ ಬಟ್ಟೆನೂ ಕರೆಕ್ಟಾಗಿ ಆರ್ಗನೈಸ್ ಆಗಿ ಹಂಗೆ ಸೇಫ್ ಆಗಿರುತ್ತೆ ಅಲ್ಲಾಡದೆ ಇದ್ದಂಗೆ. ಇದೊಂಥರ ಬೆಸ್ಟ್ ಆಪ್ಷನ್ ಲಗೇಜ್ ಪ್ಯಾಕ್ ಮಾಡಲಿಕ್ಕೆ. ಸೊ ಇದ್ರದ್ದೆಲ್ಲ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇನ್ನು ನೀವು ಫಾರಿನ್ ಶಿಫ್ಟ್ ಆಗ್ತಿದ್ದೀರಾ ಅಂದ್ರೆ ಗ್ರಾಸರೀಸ್ ಎಲ್ಲ ತಗೊಂಡೋಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಏರ್ಲೈನ್ಸ್ ಅಲ್ಲಿ ಜಾಸ್ತಿ ಕೆಜಿಸ್ನ ಅಲೋ ಮಾಡಿರ್ತಾರೆ. ಬಟ್ ನಾವು ಚೂಸ್ ಮಾಡಿದ ಏರ್ಲೈನ್ ಅಲ್ಲಿ ನಮ್ಗೆ ಇಬ್ಬರಿಂದ ಸೇರಿ ಸಿಕ್ಸ್ಟಿ ಫೈವ್ ಕೆಜಿ ಇತ್ತು. ಸೊ ಹಾಗಾಗಿ ನಮಗೆ ಜಾಸ್ತಿ ಎಲ್ಲ ಏನು ತಗೊಂಡೋಗಕ್ ಆಗಿರ್ಲಿಲ್ಲ. ಅದಕ್ಕೆ ನಾವೇನ್ ಪ್ಲಾನ್ ಮಾಡಿದ್ವಿ ಅಂದ್ರೆ ನಾವು ಇಂಡಿಯನ್ ಪೋಸ್ಟ್ ಮಾಡೋಣ ಅಂತ. ಫ್ಲೈಟ್ ಅಲ್ಲಿ ಎಕ್ಸ್ಟ್ರಾ ಕೆಜಿ ಬೈ ಮಾಡ್ಲಿಕ್ಕೆನು ನಮ್ಗೆ ಟ್ವೆಂಟಿ ತೌಸಂಡ್ ಮೇಲೇನೆ ಚಾರ್ಜ್ ಆಗುತ್ತೆ. ಇನ್ನು ಡಿ ಎಚ್ ಎಲ್ ಮಾಡೋಣ ಅಂದ್ರೆ extra cargo service, private cargo service ಎಲ್ಲ ಮಾಡೋಣ ಅಂದ್ರೆ ಖಾಲಿ ಟೆನ್ ಕೆಜಿಗೆನೆ ಏಯ್ಟೀನ್ ತೌಸಂಡ್ ಆ ಥರ ಎಲ್ಲ ಚಾರ್ಜಸ್ ಹೇಳಿದ್ರು. ಕಂಪೇರಿಟಿವ್ಲಿ ಇಂಡಿಯನ್ ಪೋಸ್ಟೇ ಕಮ್ಮಿ ಇತ್ತು. ನಮಗೆ ಟ್ವೆಂಟಿ ಕೆಜಿಸ್ಗೆ ನೈನ್ ತೌಸಂಡ್ ಅಷ್ಟೇ ಆಗಿದ್ದು. ಬಟ್ ಆದ್ರೆ ಅದು ಹೋಗೋದು ಲೇಟು, ಒಂದು ಟೆನ್ ಡೇಸ್ ಎಲ್ಲ ಟೈಮ್ ತಗೊಳುತ್ತೆ. ಉಳಿದಿದ್ದೆಲ್ಲ ಬೇಗ ಬೇಗ ರೀಚ್ ಆಗುತ್ತೆ, ಅಷ್ಟೇ ಡಿಫ್ರೆನ್ಸು. ಇನ್ನು ಇಂಡಿಯನ್ ಪೋಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಇದೊಂದು ಅಂಶನ ನೀವು ನೆನಪಲ್ಲಿ ಇಟ್ಕೊಂಡು ಫಾಲೋ ಅಪ್ ಮಾಡಿ. ನೀವು ಏನೇನು ಐಟಮ್ ತೊಗೊಂಡು ಹೋಗ್ತಿದ್ದೀರಾ ಅದೆಲ್ಲದ್ರದ್ದು ಬ್ರ್ಯಾಂಡ್ ನೇಮು, ಆಮೇಲೆ ಅದ್ರ ಕ್ವಾಂಟಿಟಿ ಎಷ್ಟಿದೆ, ರೇಟ್ ಎಷ್ಟು, ಎಲ್ಲ ಡೀಟೇಲ್ಸ್ನು ವಿತ್ ಬಿಲ್ ಅಟ್ಯಾಚ್ ಮಾಡಿ ಬಾಕ್ಸ್ ಮೇಲೆ. ಸೊ ಆವಾಗ ಸೇಫಾಗಿ ನಿಮ್ಮ ಕೊರಿಯರ್ ರೀಚ್ ಆಗುತ್ತೆ. ಇಲ್ಲ ಅಂದರೆ ಸಮ್ಟೈಮ್ಸ್ ಇಮಿಗ್ರೇಷನಲ್ಲಿ ಬಾಕ್ಸ್ ಎಲ್ಲ ಓಪನ್ ಮಾಡಿ, ಪ್ಯಾಕೆಟ್ ಎಲ್ಲ ಓಪನ್ ಮಾಡಿ ಚೆಕ್ ಮಾಡಿ ಹಾಗೆ ಹಾಕಿ ಕ್ಲೋಸ್ ಮಾಡಿಬಿಡ್ತಾರೆ. ಅವಾಗ ಇಡೀ ಬಾಕ್ಸ್ ಎಲ್ಲ ಮೆಸ್ ಆಗುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಈ ಥರ ಶೀಟಲ್ಲಿ ಎಲ್ಲದನ್ನು ಬರೆದು ಡೀಟೇಲ್ಸ್ನ ಅಟ್ಯಾಚ್ ಮಾಡಿ ಕೊರಿಯರ್ ಮಾಡಿ. ಹೋಗೋಕ್ಕೂ ಮುಂಚೆ ನಮ್ಮ ಅಜ್ಜಿ ಮನೆಗೆ ಹೋಗಿ ಅಲ್ಲಿ ದೈವಕ್ಕೆಲ್ಲ ಕೈ ಮುಗ್ದು ಹೋಗೋಣ ಅಂತ ಊರಿಗೆ ಹೋಗಿದ್ವಿ.
ನೋಡಿ ಪಾಪ ರಮ್ಯತೆ, ನಾವು ಬರ್ತೀವಿ ಅಂತ ಬೆಳಗ್ಗೆ ಮುಂಚೆ ಎದ್ದು ಮಶ್ರೂಮ್ ಪಲಾವ್ ಮಾಡಿದ್ದಾರೆ. ಶೇ, ಎಕ್ಸ್ಪ್ರೆಷನ್ ಇಲ್ಲ ಅವ್ರದ್ದು, ನೋ ಎಕ್ಸ್ಪ್ರೆಷನ್.
ನೀನು ಹೋಗ್ತಿಯಲ್ಲ, ಬೇಸರ ಆಗ್ತಾ
ಸಿ ಶೇ, ಅದು ಸ್ಲೋ ಮೋಷನ್ ಅಲ್ಲಿ ಹೇಳೋದು ನೋಡಿ.
ಬೇಸರ ಆಗತ್ತೆ ಕಣೆ.
ಅಯ್ಯೋ ಪಾಪ ರಮ್ಸಿಗೆ ಯಾರು ಕಾಂಪಿಟಿಷನ್. ನನ್ ಗಂಡ ಎಂತ ಹೇಳ್ತಿದ್ದ ಗೊತ್ತಾ, ನೀ ರಮ್ಯತೆ ಮಿನಿ ಹತ್ರ ಉಂಟಲ್ಲ, ನಾನು ಹೇಳ್ತೀನಿ ಈಗ ಅಳುದು, ಆಮೇಲೆ ಫೋನ್ ಮಾಡಿ ಸಿಂಚು ಒಂದು ಬ್ಯಾಗ್ ಒಂದು ಚಾಕ್ಲೇಟ್ ಅಂತ ಹೇಳಿ ಆವಾಗ ಮಾಡ್ತೇನೆ ನಿಮ್ಮಿಬ್ರಿಗಂತ.
ಪ್ಯಾಕಿಂಗ್ ಯಾರಿಲ್ಲ.
ಹ್ಮ್ ಏನಿಲ್ಲ, ನಮ್ ನಮ್ ಪ್ಯಾಕಿಂಗ್ ನಾವು ಮಾಡ್ಕೊಂಡಿರೋದು. ಇವಂದೇ ಈ ಮೂರ್ ದಿನದಿಂದ ಮಾಡ್ತಾ ಇದ್ದಾನೆ, ಇನ್ನೂ ಮುಗ್ಸಿಲ್ಲ.
ಮೇಘನಾಥ್ ಫುಡ್ ಅಂತ
ರಾತ್ರಿ ಹನ್ನೆರಡು ಗಂಟೆ ಆಯ್ತು, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಮನೆ ಬಿಡಬೇಕು. ಇವಂದು ಇನ್ನೂ ಪ್ಯಾಕಿಂಗ್ ಮುಗ್ದಿಲ್ಲ. ಹೆಂಗ ಒಳ್ಳೆ ತೊಟ್ಟಿರ ಅಂತರ ಓಡಾಡ್ತಿದ್ದಾನೆ.
ಹತ್ತಿರ ಹತ್ತಿರ ಓಡ್ಲಿಕ್ಕೆ ಇವಳು ನಂಗೆ ಹೇಳತ್ಲು ಕ್ಯಾಬ್ ನೀನು ಹಾಕ್ಲಿಕ್ಕಿಲ್ಲ. ನಾನು ಇಷ್ಟು ಸಮಯ ಅದ್ರನ್ನ ಹಾಗೆ ತಗೊಂಡು ಹೋಗಿದ್ದೆ ವಾಚ್.
ಹಾಕೋ, ನಂಗೇನಾಗ್ಬೇಕು?
ಹಾ ಏ ಇಲ್ಲ ದುಡ್ಡು
ಗೈಸ್ ಕಮೆಂಟ್ ಮಾಡಿ, ವಾಚ್ ವಾಚ್ ಕ್ಯಾಬಿನ್ ಬ್ಯಾಗಲ್ಲಿ ಇಡ್ಬೇಕಾ, ಚೆಕ್ ಇನ್ ಬ್ಯಾಗಲ್ಲಿ ಇಡ್ಬೇಕಾ ಅಂತ.
ಕ್ಯಾಬಿನ್ ಬ್ಯಾಗ್ ತುಂಬಿ ತುಳುಕ್ತಿದೆ ಗುರು.
ತುಂಬಿ ತುಳುಕಿದ್ರೆ ನಿನ್ನ ಪ್ರಾಬ್ಲಮ್, ಅವ್ರದಲ್ಲ. ಎಷ್ಟು ಕಷ್ಟಪಟ್ಟು ಜಿಪ್ ಹಾಕ್ತಿದ್ಯಾ ನೀನು.
ಅವನು ಏನಾದ್ರು ಎಕ್ಸ್ಟ್ರಾ ಲಗೇಜ್ ಹೇಳಿದ್ರೆ ನಾನೇ ಯೋಚನೆ ಮಾಡ್ತಿದ್ದೆ, ಮತ್ತೆ ಅವನ ತಿಗಾಲಿಗೆ ಇಡಬೇಕಲ್ಲ ಅಂತ. ನಾಳೆ ಬೀಳು, please sir, first time travelling sir, no money sir.
ಹೊಸ ಟ್ರಾಲಿನ ಯಾರು?
ಅವ್ರು ಹೇಳಿದ್ರೆ ಏನಾಗುದಿಲ್ಲ ಅಂತ ಅವ್ರು ಬೆಂಡೆಲ್ಲ ಮಾಡಿ ತೋರಿಸ್ತಾರೆ, ಹೀಗೆ ಹೀಗೆ ಮಡ್ಚಿ ಎಲ್ಲ ತೋರಿಸ್ತಾರೆ. ಅದಕ್ಕೆ ಟ್ರಯಲ್ ಯೂಸ್ ಮಾಡೋದು, ದುಡ್ಡು ಕೊಡಲಿಲ್ಲ ಅದು.
ಹ್ಮ್ ಹೊರಗಿಟ್ಬಿಡು.
ಸರಿ, ಇದ್ರ ತೂಕ ನೋಡಿ, ಇದೇ ಜಾಸ್ತಿ ಆಗಿರುತ್ತೆ.
ಹ್ಮ್ ನೋಡ್, ನನ್ ಗಂಡ ತೂಕ ನೋಡೋ ಚಂದ ನೋಡು, ಅವನ್ ಎಷ್ಟು ವೆಯ್ಟ್ ಇದ್ದಾನೆ ಅಂತ ಚೆಕ್ ಮಾಡೋದು, ಆಮೇಲೆ ಆ ಬ್ಯಾಗ್ ಇಟ್ಕೊಂಡು ನಿಂತ್ಕೊಳ್ಳೋದು. ಅಯ್ಯೋ.
ಎಪ್ಪತ್ತೇಳು ಪಾಯಿಂಟ್ ಒಂದು ಸ್ಮಾರ್ಟ್ ವರ್ಕ್ ಅದು.
ಹ್ಮ್ ಈಗ
ಎಪ್ಪತ್ತೇಳು ಪಾಯಿಂಟ್ ಒಂದಾ
ಹ್ಮ್ ಎಷ್ಟು?
ತೊಂಬತ್ತಾರು ಪಾಯಿಂಟ್ ಐದು ಮೈನಸ್ ಮಾಡಿ ಮೈನಸ್.
ನಮಗೆ ಫ್ಲೈಟ್ ಇದ್ದಿದ್ದು ಟ್ವೆಂಟಿ ಸೆಕೆಂಡಿಗೆ, ಬಟ್ ಆದರೆ ನಾವೇ ಒಂದಿನ ಬಫರ್ ಇಟ್ಕೊಂಡು ಟ್ವೆಂಟಿ ಫಸ್ಟಿಗೆ ಬ್ಯಾಂಗ್ಳೂರ್ ಹೊರಟ್ವಿ. ಬಟ್ ಏನಂದರೆ ಮಾವ ನಮ್ಮ ಜೊತೆ ಬರ್ತಿರ್ಲಿಲ್ಲ ಏರ್ಪೋರ್ಟಿಗೆ ಡ್ರಾಪ್ ಮಾಡಲಿಕ್ಕೆ. ಅತ್ತೆ ನಮ್ಮ ಜೊತೆ ಕಾರಲ್ಲಿ ಬರ್ತಿದ್ರು, ಅಕ್ಕ ಟ್ರೈನಲ್ಲಿ ಬರ್ತಾಯಿದ್ರು. ಸೊ ಹಂಗಾಗಿ ಮಾವ ಒಬ್ಬರೇ ಮಿಸ್ಸಿಂಗು. ಅದಕ್ಕೆ ಮಾವ ಮನೆಯಲ್ಲೇ ರಕ್ಷಿತಿಗೆ ಹಗ್ ಮಾಡಿ ಎಲ್ಲ ಮುದ್ದು ಮಾಡಿ ಮಗನ್ನ ಬೀಳ್ಕೊಡುಗೆ ಕೊಟ್ಟರು. ಬ್ಯಾಂಗ್ಳೂರ್ ಬಂದು ನಾವು ರಕ್ಷಿತ್ ಕಸಿನ್ ಗಂಗು ಅಣ್ಣನ ಮನೇಲಿ ಸ್ಟೇ ಮಾಡಿದ್ವಿ. ಸೊ ಮುಂದಿನ ವ್ಲಾಗ್ ಬಂದು ರಕ್ಷಿತ್ನ ಏರ್ಪೋರ್ಟಿಗೆ ಯಾರೇ ಡ್ರಾಪ್ ಮಾಡಕ್ ಬಂದ್ರು, ಎಷ್ಟಕ್ಕೊಂದು ಎಮೋಷ್ನಲ್ ಮೂಮೆಂಟ್ಸ್ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ please do share, like, subscribe to my YouTube channel. Thank you for watching. Bye bye.